Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬದ ದಿನ ನಮ್ಮ ದಿನಚರಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಲ್ಲರೂ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಆಚರಿಸ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾನು ಗೇಟ್ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ರಂಗೋಲಿ ಹಾಕೋಕ್ಕಿಂತ ಮುಂಚೆ ಕಲರ್ ರಂಗೋಲಿ ರೆಡಿ ಮಾಡೋಣ ಅಂತ ನಮ್ಮ ಮನೆಯಲ್ಲಿ ಸ್ವಲ್ಪ ಕಲರ್ ಇತ್ತು, ಅದನ್ನೆಲ್ಲ ರಂಗೋಲಿಯಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ ಕಲರ್ ಯಾವ್ದ್ಯಾವ್ದು ಬೇಕೋ ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ ಮೊದಲೇ. ಮನೆ ಮುಂದೆ ಚಿಕ್ಕ ರಂಗೋಲಿ ಹಾಕಿ ಅಥವಾ ದೊಡ್ಡ ರಂಗೋಲಿ ಹಾಕಿ, ಕಲರ್ ರಂಗೋಲಿ ಹಾಕಿದ್ರೇ ಒಂದು ಹಬ್ಬದ ವಾತಾವರಣ ಮನೆಯಲ್ಲಿ ಕಾಣಿಸುತ್ತೆ. ಮನೆಯಲ್ಲಿ ನಾವು ಯಾವ ಥರ ಹಬ್ಬ ಮಾಡ್ತಾಯಿದ್ದೀವಿ ಅಂತ ರಂಗೋಲಿ ನೋಡೇ ಕಂಡು ಹಿಡಿಬೋದು. ತುಂಬ ಜೋರಾಗಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ ಅಂತಂದರೆ ರಂಗೋಲಿ ಹಾಕಿ ರಂಗೋಲಿಗೆ ಕಲರ್ ತುಂಬಿಸ್ದಾಗ್ಲೇ ಮನೆಯಲ್ಲಿ ಇವರು ತುಂಬ ಜೋರಾಗಿ ಹಬ್ಬ ಮಾಡ್ತಾಯಿದ್ದಾರೆ ಅಂತ ಅನಿಸುತ್ತೆ. ಹಾಗೆಯೇ ಮನೆಯಲ್ಲಿ ಊಟನೂ ಅಷ್ಟೇ, ನೀವು ಯಾವುದೇ ಸಿಹಿ ಊಟ ಮಾಡಿ ಅಡುಗೆ ಬೇಕಾಗಿದ್ದು ಮಾಡಿ ಒಬ್ಬಟ್ಟು ಮಾಡಿದ್ರೇ ಹಬ್ಬ ಮಾಡಿದ್ದೀವಿ ಅಂತ ಅನಿಸುತ್ತೆ. ಒಬ್ಬಟ್ಟು ಮಾಡಲಿಲ್ಲ ಅಂತಂದರೆ ಹಬ್ಬ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ. ನನಗಂತೂ ಅದೇ ಥರ ಅನಿಸುತ್ತೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ರಂಗೋಲಿ ಹಾಕಬೇಕಾದ್ರೆ ನಮ್ಮ ಅಚ್ಚುನೂ ಹೆಲ್ಪ್ ಮಾಡ್ತಾಯಿದ್ಲು. ನಾನೇನು ಕೆಲಸ ಮಾಡ್ತಾಯಿದ್ರು ಅವಳು ಹೆಲ್ಪ್ ಮಾಡ್ತಾಯಿರ್ತಾಳೆ. ರಂಗೋಲಿ ಹಾಕಿದ್ದಾದಮೇಲೆ ಅಚ್ಚುಗೆ ಸ್ನಾನ ಮಾಡಿಸ್ದೆ. ಅವ್ರ ಅಪ್ಪನೂ ಫ್ರೆಶ್ ಆಗಿ ಬಂದರು. ನಮ್ಮ ಕಡೆ ಸಂಪ್ರದಾಯ ಸಂಕ್ರಾಂತಿ ಹಬ್ಬದ ದಿವಸ ಅವರೆಕಾಯಿ, ತೊಗರಿಕಾಯಿ, ಕಬ್ಬು, ಕಡಲೆಕಾಯಿ, ಜೇನುತುಪ್ಪ, ಎಳ್ಳು ಸಕ್ಕರೆ ತಿನ್ನಬೇಕು. ಹಾಗಾಗಿ ಅದನ್ನೆಲ್ಲನೂ ಒಂದು ಪ್ಲೇಟಲ್ಲಿ ಹಾಕಿ ಅವರಿಗೆ ತಿನ್ನೋಕ್ಕಂತ ಕೊಟ್ಟೆ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಎಳ್ಳು ಬೆಲ್ಲ ಜೇನುತುಪ್ಪ ತಿನ್ನೋಕ್ಕಿಂತ ಮುಂಚೆ ಅಪ್ಪ ಅಮ್ಮನಿಂದ ಆಶೀರ್ವಾದ ತಗೋ ಅಂತ ಅಚ್ಚುಗೆ ಹೇಳಿದೆ. ಅದಕ್ಕೋಸ್ಕರ ಅವಳು ಆಶೀರ್ವಾದ ತಗೋತಾ ಇದ್ದಾಳೆ. ಅಚ್ಚುಗೆ ಅವರ ಅಪ್ಪ ಎಳ್ಳು ಬೆಲ್ಲ ತಿನ್ನಿಸಿದ್ರು. ಹಾಗೆಯೇ ಅಚ್ಚು ಕೂಡ ಅವರ ಅಪ್ಪಗೆ ಎಳ್ಳು ಬೆಲ್ಲ ಕೊಟ್ಟಳು.
ಹೊರಗಡೆ ಎಲ್ಲ ಕೆಲಸ ಮುಗಿಸಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ, ಶೇಂಗಾದ ಹೋಳಿಗೆ ಮಾಡೋಣ ಅಂತ. ಗ್ಯಾಸ್ ಕಟ್ಟೆ ಮೇಲಿಂದ ಗ್ಯಾಸ್ ತೆಗೆದು ಕೆಳಗಡೆ ಇಟ್ಟು ಹೋಳಿಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಹೋಳಿಗೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ನಿಂತ್ಕೊಂಡು ಗ್ಯಾಸ್ ಕಟ್ಟೆ ಮೇಲೆ ಹೋಳಿಗೆ ಮಾಡೋಕ್ಕಾಗಲ್ಲ. ಗ್ಯಾಸಿಗೆ ಕೆಳಗಿಟ್ಟರೆ ಆರಾಮಾಗಿ ಹೋಳಿಗೆ ಎಷ್ಟು ಬೇಕೋ ಅಷ್ಟು ಮಾಡಿಡ್ಬೋದು. ನೋಡಿ ಅನ್ನ ಎಷ್ಟು ಉದುರುದ್ರಾಗಿದೆ ಅಂತ. ನಾನು ದಿನ ಕುಕ್ಕರಲ್ಲಿ ಅನ್ನ ಮಾಡ್ತೀನಿ, ಇವತ್ತು ಈ ಥರ ಪಾತ್ರೆಯಲ್ಲಿ ಮಾಡಿದ್ದೀನಿ, ಹಾಗಾಗಿ ತುಂಬ ಚೆನ್ನಾಗಾಗಿದೆ. ಇವತ್ತು ಊಟಕ್ಕೆ ಶೇಂಗಾದ ಹೋಳಿಗೆ, ಬದನೆಕಾಯಿ ಪಲ್ಯ, ಅನ್ನ, ಚಪಾತಿ ಮಾಡಿದ್ದೀನಿ. ಶೇಂಗಾದ ಹೋಳಿಗೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅಕ್ಕಪಕ್ಕದ ಮನೆಯವ್ರಿಗೂ ಒಂದೆರಡು ಹೋಳಿಗೆ ಕೊಟ್ಟಿದ್ದೀನಿ. ಯಾಕಂದರೆ ಈ ಕಡೆ ಶೇಂಗಾದ ಹೋಳಿಗೆ ತುಂಬ ಇಷ್ಟಪಡ್ತಾರೆ, ಅವರೆಲ್ಲ ಜಾಸ್ತಿ ಮಾಡಲ್ಲ, ಹಾಗಾಗಿ ನಾನು ಮಾಡಿದ್ದೀನಿ ಅಂತ ಶೇಂಗಾದ ಹೋಳಿಗೆ ಅಕ್ಕಪಕ್ಕ ಮನೆಯವ್ರಿಗೆ ಕೊಟ್ಟೆ. ಊಟ ಆದಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ತೊಳೆದೆ, ಕಸ ಗುಡಿಸ್ದೆ. ಅದಾದಮೇಲೆ ಸಂಜೆ ಐದು ಗಂಟೆ ಆಯಿತು. ಮನೆಗೆ ಬಂದವರಿಗೆ ಅರಿಶಿನ ಕುಂಕುಮ ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಅಪ್ಪ, ಅಪ್ಪ, ಅಪ್ಪ.
ಏನು?
ಕಮ್ ಕಮ್ಮುಚ್ಚು ನಾ ಬಳತೀಯ.
ಹಾ.
ಕಮ್ಮುಚ್ಚು ನಾ ಬಳತೀಯ.
ಹಾ, ಸರಿ.
ಸೂಪರ್, ಸಖತ್ತಾಗಿ ಕಾಣಿಸ್ತದೆ. ಸೂಪರ್ ಸೂಪರ್ ಸೂಪರ್. ಹಬ್ಬಕ್ಕೆ ರೆಡಿ ಅದ.
ಅಚ್ಚುಗೆ ರೆಡಿ ಮಾಡಿದೆ. ಅದಾದಮೇಲೆ ದೇವ್ರ ಹತ್ರ ದೀಪ ಹಚ್ತಾಯಿದ್ದೀನಿ. ಅಚ್ಚುನ ಕೈಯಿಂದನೇ ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋಣ, ಎಳ್ಳು ಬೆಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ಮಹಾಲಕ್ಷ್ಮಿ ಅಂದರೆ ಅಚ್ಚು, ಅದಕ್ಕೋಸ್ಕರ ಅವಳ ಕೈಯಿಂದನೇ ಎಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಇವಾಗ ಅಚ್ಚು ಎಲ್ರಿಗೂ ಅರಿಶಿನ ಕುಂಕುಮ ಮತ್ತು ಎಳ್ಳು ಬೆಲ್ಲ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಆಚರಿಸಿದ್ವಿ ಅಂತ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.